Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಬೆಟ್ಟದ ನೆಲ್ಲಿಕಾಯಿಗಳನ್ನ ಯೂಸ್ ಮಾಡಿಕೊಂಡು ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ನೆಲ್ಲಿಕಾಯಿಗಳನ್ನ ನೀಟಾಗಿ ಸಿಪ್ಪೆನೆಲ್ಲ ತೆಗ್ತಾ ಇದ್ದೀನಿ. ಅದು ಮಾರ್ಕೆಟಲ್ಲಿ ತಂದಾಗಲೇ ಹೀಗೆ ಇತ್ತು, ಅದರಲ್ಲಿ ಎಲೆ ಎಲ್ಲ ಇತ್ತು, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಕ್ಲೀನ್ ಮಾಡ್ಕೊಂಡಾದಮೇಲೆ ಒಂದು ಪಾತ್ರೆಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದನ್ನು ನೀರಲ್ಲಿ ತೊಳೆದು ಒಂದು ಕಾಟನ್ ಬಟ್ಟೆನಲ್ಲಿ ಕ್ಲೀನಾಗಿ ಒರೆಸ್ಕೊಳ್ಬೇಕು. ಇದರಲ್ಲಿ ಯಾವುದೇ ರೀತಿ ನೀರಿನ ಅಂಶ ಇರಬಾರ್ದು. ಆ ರೀತಿಯಾಗಿ ಇದನ್ನು ನೀಟಾಗಿ ಕ್ಲೀನ್ ಮಾಡಿ ಒರೆಸ್ಕೊಳ್ಬೇಕು. ನೆಲ್ಲಿಕಾಯಿನೆಲ್ಲನೂ ಪೂರ್ತಿಯಾಗಿ ಸಿಪ್ಪೆನೆಲ್ಲ ತೆಗೆದು ಇದರಲ್ಲಿ ಯಾವುದೇ ರೀತಿ ಕಡ್ಡಿ ಅದು ಇರಬಾರ್ದು. ಆ ರೀತಿಯಾಗಿ ನಾವು ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ನಾನೆಲ್ಲ ನೆಲ್ಲಿಕಾಯಿಗಳನ್ನ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ನೀರು ಹಾಕಿ ತೊಳೆದು ಒಂದು ಕಾಟನ್ ಬಟ್ಟೆನಲ್ಲಿ ಹಾಕಿ ಪೂರ್ತಿಯಾಗಿ ಒರೆಸಿ ಇಟ್ಕೊಂಡೆ. ಆಮೇಲೆ ನಾನು ಇದನ್ನು ಕಟ್ ಮಾಡಬೇಕಾಗತ್ತೆ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ನೀವು ನೋಡ್ತಿರ್ಬೋದು, ಮೀಡಿಯಮ್ ಸೈಜ್ ನೆಲ್ಲಿಕಾಯಿನ ನಾನಿಲ್ಲಿ ತೊಗೊಂಡಿದ್ದೀನಿ. ಭಾಳ ದೊಡ್ಡ ಸೈಜ್ ಕೂಡ ಇದು ಇಲ್ಲ, ಇದು ಸ್ವಲ್ಪ ಜಾಸ್ತಿ ದೊಡ್ಡದಿಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕ ಸೈಜ್ದೇ ಐತಿ. ಆದ್ರೂ ಬೀಜ ಎಲ್ಲ ಭಾಳ ಗಟ್ಟಿಯಾಗೈತಿ ಒಳಗಡೆ ಎಲ್ಲ, ಹಾಗಾಗಿ ಸೂಪರಾಗಿ ಇದೆ. ಸ್ವಲ್ಪ ಬೀಜ ಎಲ್ಲ ಎಳೆದಿದ್ದರೆ ಇನ್ನೂ ನೆಲ್ಲಿಕಾಯಿ ಎಳೆದಿದೆ ಅಂತ ಹೇಳ್ಬೋದು. ಇದು ಆ ರೀತಿಯಾಗಿ ಇಲ್ಲ. ಇಲ್ಲಿ ನಾನು ಬೀಜನ ತೆಗ್ದಿಲ್ಲ, ಬೀಜ ಇರೋ ರೀತಿಯೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಸೈಜಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಸೈಜ್ ಆದರೆ ಜಾಸ್ತಿ ಹೋಳಾಗ್ತೈತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ನಾನು ಮಾಡ್ಕೊಂಡಿದ್ದೀನಿ. ಕೆಲವರು ನೆಲ್ಲಿಕಾಯಿನ ಕುದಿಸ್ಬಿಟ್ಟು ಅದರೊಳಗಿರ್ತಕ್ಕಂಥ ಬೀಜ ತೆಗೆದು ಕೂಡ ಮಾಡ್ತಾರೆ, ಬಟ್ ನಾನು ಆ ರೀತಿ ಮಾಡ್ತಿಲ್ಲ, ಬೀಜ ಇರೋ ರೀತಿಯೇ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಅರಿಶಿನ ಮತ್ತು ಹಳ್ಳುಪ್ಪು ಎರಡನ್ನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ನೈಟ್ ಪೂರ್ತಿಯಾಗಿ ನೆನೆಯೋದಕ್ಕೆ ಇಡಬೇಕು. ಅಂದರೆ ಅದರಲ್ಲಿರ್ತಕ್ಕಂಥ ಉಪ್ಪೆಲ್ಲ ಕರಗಿ ನೀರೆಲ್ಲ ಬಿಟ್ಕೊಳ್ತೈತಿ. ಆಗ ನೀಟಾಗಿ ಆಗ್ತಾ ಒಗರಿನ ಅಂಶ ಕಡಿಮೆ ಆಗ್ತೈತಿ. ಹಾಗೆ ಡೈರೆಕ್ಟಾಗಿ ಮಾಡಿದರೆ ಇದು ಸ್ವಲ್ಪ ನೆಲ್ಲಿಕಾಯಿ ಒಗರಿರೋದ್ರಿಂದ ಟೇಸ್ಟು ಕರೆಕ್ಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಇದನ್ನು ಒಂದಿನ ಪೂರ್ತಿಯಾಗಿ ನೆನೆಯೋದಕ್ಕೆ ಇಡಬೇಕು. ಇವಾಗಿದು ಕರೆಕ್ಟಾಗಿ ಮಿಕ್ಸ್ ಆಯಿತು. ಇದನ್ನು ಒಂದು ಡೇ ಪೂರ್ತಿ ಇಟ್ಟಿದ್ದೀನಿ. ಆಮೇಲೆ ನೀವು ನೋಡ್ಬೋದು ಈ ರೀತಿಯಾಗಿ ಅದು ಕಲರ್ ಕೂಡ ಚೇಂಜ್ ಆಗ್ತೈತಿ, ಮತ್ತು ಉಪ್ಪೆಲ್ಲ ಸ್ವಲ್ಪ ನೀರು ಕೂಡ ಬಿಟ್ಕೊಂಡಿರ್ತೈತಿ. ಆಮೇಲೆ ನೀವು ಇದನ್ನು ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆನಿಟ್ಟು ಅದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಗ್ಯಾಸ್ನ ಆನ್ ಮಾಡಿಕೊಂಡು ಸ್ಲೋ ಫ್ಲೇಮಲ್ಲೇ ಇಟ್ಕೊಳ್ಬೇಕು. ಇದಕ್ಕೆ ಬೆಲ್ಲನ ಪೌಡ್ರ್ ಮಾಡಿ ಹಾಕ್ಕೊಳ್ಬೇಕು. ಇದು ಸ್ವಲ್ಪ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಜಾಸ್ತಿ ಬೆಲ್ಲ ಏನು ಹಾಕ್ಕೊಳ್ಳೋದು ಬೇಕಾಗಿಲ್ಲ, ಯಾಕೆಂದರೆ ಇದು ಸ್ವಲ್ಪ ಹುಳಿ ಇರೋದಿಲ್ಲ, ಸ್ವಲ್ಪ ಒಗ್ಗರು ಅಷ್ಟೇ ಇರ್ತೈತಿ. ಹಾಗಾಗಿ ಕಡಿಮೆ ಬೆಲ್ಲನ ನೀವು ಇಲ್ಲಿ ಯೂಸ್ ಮಾಡ್ಕೊಳ್ಬಹುದು. ನಿಮಗೆ ಯಾವ ಥರ ಟೇಸ್ಟ್ ಬೇಕು ಅನ್ನೋದನ್ನು ನೋಡ್ಕೊಂಡು ನೀವು ನಿಮಗೆ ಎಷ್ಟು ಬೆಲ್ಲ ಬೇಕೋ ಅಷ್ಟನ್ನು ನೀವು ಇಲ್ಲಿ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ನೂರು ಗ್ರಾಮಷ್ಟು ಬೆಲ್ಲನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈ ಬೆಲ್ಲನೂ ಅಷ್ಟೇ ಸ್ವಲ್ಪ ಜಿಬಿಟ್ ಜಿಬಿಟೈತಿ, ಹಾಗಾಗಿ ಒಂದು ಪೂರ್ತಿಯಾಗಿ ಇದು ಪುಡಿ ಥರ ಆಗಲಿಲ್ಲ.
ಇವಾಗ ಒಂದೆರಡು ಮೂರು ಸಾರಿ ಸ್ಪೂನಿಂದ ಕಟ್ ಮಾಡಿದರೆ ನೀಟಾಗಿ ಎಲ್ಲ ಮಿಕ್ಸ್ ಆಗ್ತೈತಿ. ಮತ್ತು ಬಿಸಿಗೆಲ್ಲನೂ ಬೆಲ್ಲ ಕರಗ್ತೈತಿ. ಕರಗಿ ಆದಮೇಲೆ ಇದನ್ನು ನೀಟಾಗಿ ಕುದಿಸ್ಕೊಳ್ಬೇಕು. ಈ ರೀತಿಯಾಗಿ ಎಲ್ಲ ಬೆಲ್ಲ ಕರಗಿದೆ. ಇವಾಗ ಇದನ್ನು ಜಾಸ್ತಿ ಹೊತ್ತು ಕುದಿಸ್ಕೊಳ್ಬೇಕು. ನೀರಿನ ಅಂಶ ಇರ್ತಕ್ಕಂಥದ್ದೆಲ್ಲ ನೆಲ್ಲಿಕಾಯಿ ಒಳಗೆ ನೀರಿನ ಅಂಶ ಅದು ಪೂರ್ತಿಯಾಗಿ ಹೋಗಬೇಕು. ಆ ರೀತಿಯಾಗಿ ಇದನ್ನು ಕುದಿಸ್ಕೊಳ್ಬೇಕು. ಇದೆಲ್ಲ ಸ್ವಲ್ಪ ಬೆಲ್ಲ ಕರಗಿದಾದಮೇಲೆ ನಾನಿಲ್ಲಿ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಮತ್ತೆ ಒಂದು ಹತ್ತು ನಿಮಿಷ ಕುದಿಸ್ಬೇಕು. ಆಮೇಲೆ ನಮಗೆ ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಇದು ಬರ್ತಕ್ಕಂಥ ಬುರುಗ್ ಬುರುಗೆಲ್ಲನೂ ಕಡಿಮೆ ಆಗಬೇಕು. ಆಮೇಲೆ ನಮಗೆ ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇವಾಗ ಚಪಾತಿ ಜೊತೆ ಅದೆಲ್ಲ ತಿನ್ನೋಕೆ ಬೇಕೇ ಅಂದರೆ ನೀವು ಸ್ವಲ್ಪ ಪೂರ್ತಿಯಾಗಿ ಗಟ್ಟಿಯಾಗೋವರೆಗೂ ಬಿಡೋದು ಬೇಡ. ಈ ಹದದೊಳಗೆ ಇದ್ದಾಗಲೇ ಕೂಡ ನೀವು ಆಫ್ ಮಾಡ್ಬೋದು ಗ್ಯಾಸ್ನ. ಇದು ಎಷ್ಟು ದಿನ ಬಿಟ್ಟರೂ ಕೂಡ ಕೆಡೋದಿಲ್ಲ. ಮತ್ತು ಒಗ್ರು ಒಗ್ರು ಇರೋದ್ರಿಂದ ಸಿಹಿ ಸಿಹಿ ಒಂಥರ ಟೇಸ್ಟು ಕರೆಕ್ಟಾಗಿರ್ತೈತಿ. ಉಪ್ಪು ಮತ್ತು ಹುಳಿ ಖಾರ ಅಂತ ಒಂದು ರೀತಿಯಾಗಿ ಟೇಸ್ಟು ಡಿಫ್ರೆಂಟಾಗಿರುತ್ತೆ. ನಾನು ಜಾಸ್ತಿ ಅಂದರೆ ಲಿಂಬೆಕಾಯಿ ಉಪ್ಪಿನಕಾಯಿ ಮತ್ತು ಕಂಚಿಕಾಯಿ ಉಪ್ಪಿನಕಾಯಿನ ಮಾಡಿದ್ದೆ. ಇದೇ ಫಸ್ಟ್ ಟೈಮ್ ನಾನು ನೆಲ್ಲಿಕಾಯಿ ಉಪ್ಪಿನಕಾಯಿನ ಮಾಡ್ತಾಯಿರೋದು. ನೋಡಿ ಫ್ರೆಂಡ್ಸ್, ಯಾವ ರೀತಿಯಾಗಿದೆ ಅಂತ. ಈ ರೀತಿಯಾಗಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ನೀವು ಇದನ್ನು ಒಂದು ಕಾಜಿನ ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಮಸ್ಕಾರ.